ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾಳೆಯಿಂದ ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಅಂದರೆ ಮಹೋತ್ಸವ ನಡೆಯಲಿದೆ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ಮೂರನೇ ಆರಾಧನೆ ಮಹೋತ್ಸವವನ್ನ ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡುವಂಥದ್ದು ನಮ್ಮ ನಿಮ್ಮೆಲ್ಲರ ಪುಣ್ಯ ಅಂತಾನೆ ಹೇಳ್ಬಹುದು. ಈ ಒಂದು ಭಾಗ್ಯ ಪುಣ್ಯ ಸಿಕ್ಕಿರುವಂತಹ ನಾವೆಲ್ಲರೂ ಕೂಡ ತುಂಬಾನೇ ಧನ್ಯ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಏನು ಈ ಗುರು ರಾಘವೇಂದ್ರ ಸ್ವಾಮಿಗಳ ಮಹೋತ್ಸವ ಆರಾಧನೆಯ ಒಂದು ಮಹತ್ವವೇನು, ಯಾಕೆ ಈ ದಿನಕ್ಕೆ ನಾವು ಇಷ್ಟೊಂದು ಮಹತ್ವವನ್ನ ಕೊಡ್ತೀವಿ, ಗುರು ರಾಘವೇಂದ್ರ ಸ್ವಾಮಿಯ ಮುನ್ನೂರ ಐವತ್ಮೂರನೇ ಆರಾಧನೆ ಯಾಕೆ ಇಷ್ಟು ಮಹತ್ವ, ಏನಿದರ ವಿಶೇಷತೆ ಅಂತ ಮೊದಲಿಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರಾದ್ರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ನಾಲ್ಕು ಜನಕ್ಕೆ ಶೇರ್ ಮಾಡಿ ಸ್ನೇಹಿತರೆ, ಅವ್ರಿಗೂ ಕೂಡ ಉಪಯುಕ್ತ ಆಗಿರ್ಲಿ. ಪ್ರತಿಯೊಂದು ಮಾಹಿತಿನೂ ಕೂಡ ಇಂಥ ಉಪಯುಕ್ತ ಮಾಹಿತಿನ ಎಲ್ಲರೂ ಕೂಡ ತಿಳ್ಕೊಳ್ಳುವಂಥದ್ದು ತುಂಬಾನೇ ಅನುಕೂಲ. ಹಾಗಾಗಿ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಕೊಡಿ, ಒಂದು ನಾಲ್ಕು ಜನಕ್ಕಾದ್ರೂ ಶೇರ್ ಮಾಡಿ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿಗಳ ಮಹೋತ್ಸವ ಆರಾಧನೆ ಅಂತ ಅಂದ್ರೆ ನಾವು ಯಾಕೆ ಇಷ್ಟೊಂದು ಮಹತ್ವವನ್ನ ಕೊಡ್ತೀವಿ ಅಂದ್ರೆ, ರಾಯರು ತಮ್ಮ ಸಮಾಧಿಗಾಗಿ ಬೃಂದಾವನವನ್ನ ಪ್ರವೇಶಿಸಿದಂತಹ ಪುಣ್ಯ ದಿನ ಅಂತಾನೆ ಹೇಳ್ಬಹುದು. ಅಂದ್ರೆ ರಾಯರು ಇನ್ನೂ ಜೀವಂತ ಇದ್ದಾಗಲೇ ಬೃಂದಾವನವನ್ನ ಪ್ರವೇಶಿಸಿದಂತಹ ದಿನ. ಅಂದ್ರೆ ರಾಯರು ಇನ್ನ ಜೀವಂತವಾಗಿದ್ದಾಗಲೇ ತಮ್ಮ ಸಮಾಧಿಯನ್ನ ಅವರು ಪ್ರವೇಶಿಸಿ ಸುಮಾರು ಏಳು ನೂರು ವರ್ಷಗಳ ಕಾಲ ಅಲ್ಲಿಯೇ ಇದ್ದು, ಯಾರೆಲ್ಲ ಈ ಒಂದು ರಾಘವೇಂದ್ರ ಸ್ವಾಮಿಗಳನ್ನ ಧ್ಯಾನವನ್ನ ಮಾಡ್ತಾರೋ ಅವರ ಪ್ರತಿಯೊಬ್ಬರನ್ನು ಕೂಡ ನಾನು ರಕ್ಷಿಸಿ ಅವರಿಗೆ ಆಶೀರ್ವಾದವನ್ನ ಮಾಡುತ್ತೇನೆ ಅಂತ ಹೇಳಿದ ದಿನ ಅಂತಾನೆ ಹೇಳ್ಬೋದು. ಇಂಥ ಪುಣ್ಯ ದಿನವನ್ನ ನಾವು ಆಚರಣೆಯನ್ನ ಮಾಡುವಂಥದ್ದು ಪ್ರತಿಯೊಬ್ಬರ ಭಾಗ್ಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿಗಳ ಸಮಾಧಿಯನ್ನ ನಾವು ಬೃಂದಾವನ ಅಂತ ಕರಿತೀವಿ. ಈ ಒಂದು ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನ ಮೂರು ದಿನಗಳ ಕಾಲ ಮಾಡಲಾಗುತ್ತೆ. ಅಂದ್ರೆ ಮಂಗಳವಾರ ಇಪ್ಪತ್ತನೇ ತಾರೀಕಿಂದ ಗುರುವಾರ ಇಪ್ಪತ್ತೆರಡನೇ ತಾರೀಕುವರೆಗೂ ಕೂಡ ವಿಶೇಷವಾಗಿ ಮಾಡಲಾಗುತ್ತದೆ. ಅಂದ್ರೆ ಮೊದಲನೇ ದಿನ ಮಂಗಳವಾರ ಇಪ್ಪತ್ತನೇ ತಾರೀಕು ಪೂರ್ವಾರಾಧನೆಯನ್ನ ಮಾಡಲಾಗುತ್ತೆ. ಹಾಗೇನೆ ಇಪ್ಪತ್ತೊಂದನೇ ತಾರೀಕು ಬುಧವಾರ ಮಧ್ಯಾರಾಧನೆಯನ್ನ ಮಾಡಲಾಗುತ್ತೆ. ಇನ್ನು ಕೊನೆಯ ದಿನ ಗುರುವಾರ ದಿನ ಉತ್ತರಾರಾಧನೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ. ಪ್ರತಿ ವರ್ಷವೂ ಕೂಡ ಈ ರೀತಿಯಾಗಿ ಮೂರು ದಿನ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನ ಮಾಡುವಂಥದ್ದು ಬಹಳಷ್ಟು ಪ್ರಯೋಜನಗಳನ್ನ, ಪುಣ್ಯ ಫಲವನ್ನ ತಂದುಕೊಡುತ್ತೆ. ಅದೇ ರೀತಿ ಪ್ರತಿ ವರ್ಷವೂ ಕೂಡ ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಿಂದ ತಿಮ್ಮಪ್ಪನ ಶೇಷವಸ್ತ್ರವನ್ನ ರಾಯರಿಗೆ ಅರ್ಪಿಸುವುದು ಈ ಒಂದು ಆರಾಧನೆಯ ಪ್ರಮುಖದ ಒಂದು ಸಂಗತಿ ಅಂತಾನೆ ಹೇಳ್ಬಹುದು. ಇಷ್ಟೊಂದು ಮಹತ್ವವನ್ನ ಹೊಂದಿರುವಂತ ಗುರು ರಾಯರ ಆರಾಧನೆಯನ್ನ ನಾವು ಮನೆಯಲ್ಲಿ ಯಾವ ರೀತಿ ಸರಳವಾಗಿ ಆಚರಣೆಯನ್ನ ಮಾಡ್ಬೇಕು ಅಂತ ನೋಡೋಣ ಸ್ನೇಹಿತರೆ. ಬೆಳಿಗ್ಗೆ ಬೇಗ ಎದ್ದು ಸ್ನಾನವನ್ನ ಮಾಡಿ ಉಪವಾಸವನ್ನ ನಾವು ಆಚರಣೆಯನ್ನ ಮಾಡ್ಬೇಕು. ಅದಾದ್ಮೇಲೆ ನಿಮ್ಮ ಮನೆಯಲ್ಲಿ ಗುರು ರಾಘವೇಂದ್ರ ಸ್ವಾಮಿಯ ಫೋಟೋ ಇದ್ರೆ ಆ ಫೋಟೋವನ್ನ ಒಂದು ಪೀಠದ ಮೇಲೆ ಇಟ್ಟು ಪೂಜಾ ತಯಾರಿನ ಮಾಡ್ಕೋಬೇಕು. ನಿಮ್ಮ ಮನೆಯಲ್ಲಿ ಏನಾದ್ರೂ ರಾಘವೇಂದ್ರ ಸ್ವಾಮಿಯ ವಿಗ್ರಹ ಇದ್ರೆ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಿ ದೇವರಿಗೆ ನೀವು ಪುಷ್ಪಗಳನ್ನ ಅರ್ಪಿಸ್ಬೇಕು. ಹೂಮಾಲೆಯನ್ನ ಅರ್ಪಿಸಿ ತುಳಸಿ ಮಾಲೆಯನ್ನ ಅರ್ಪಿಸುವಂತದ್ದು ಬಹಳನೇ ವಿಶೇಷ. ಹಾಗೇನೆ ಸಂಕಲ್ಪವನ್ನ ಮಾಡ್ಕೋಬೇಕು. ಸಂಕಲ್ಪವನ್ನ ಯಾವ ರೀತಿ ಮಾಡ್ಬೇಕು ಅಂದ್ರೆ, ನಿಮ್ಗೆ ಸಂಕಲ್ಪ ಮಂತ್ರ ಏನಾದ್ರು ಬಂದ್ರೆ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ನಿಮ್ಮ ಕೈಯಲ್ಲಿ ಮಂತ್ರಾಕ್ಷತೆ, ಹೂವು, ತಾಂಬೂಲವನ್ನ ಹಿಡಿದು ಗುರು ರಾಘವೇಂದ್ರ ಸ್ವಾಮಿಗಳೇ, ಈ ಒಂದು ವ್ರತಾಚರಣೆಯನ್ನ ನಾನು ಮೂರು ದಿನಗಳ ಕಾಲ ನನ್ನ ಅನುಕೂಲಕ್ಕೆ ಹಾಗೇನೆ ನನ್ಗೆ ಯಾವ ರೀತಿ ತಿಳಿದಿದೆಯೋ ಅದೇ ರೀತಿ ನಾನು ಸರಳವಾಗಿ ಆಚರಣೆಯನ್ನ ಮಾಡ್ತಿದ್ದೇನೆ. ನನ್ನ ಇಷ್ಟಾರ್ಥಗಳೆಲ್ಲದೂ ಕೂಡ ನೆರವೇರ್ಲಿ, ನನ್ನ ಕಷ್ಟ ಕಾರ್ಪಣ್ಯಗಳೆಲ್ಲದೂ ಕೂಡ ಕಳೆದು ನಮಗೆ ಸುಖ, ಸಂಪತ್ತು, ಆರೋಗ್ಯ, ಆಯಸ್ಸವನ್ನ ಕರುಣಿಸು. ಈ ವ್ರತಾಚರಣೆಗೆ ನಿನ್ನ ಆಶೀರ್ವಾದ ಇರಲಿ ತಂದೆ ಅಂತ ಬೇಡ್ಕೊಂಡು ನಾವು ಉದ್ಧರಣೆ ನೀರನ್ನ ತೆಗೆದು ಮೂರು ಸಲ ನಾವು ನಮ್ಮ ಅಂಗೈ ಮೇಲೆ ಬಿಟ್ಕೋಬೇಕಾಗುತ್ತೆ. ಈ ರೀತಿ ನಾವು ಸಂಕಲ್ಪವನ್ನ ಮಾಡಿ ಪೂಜೆಯನ್ನ ಮಾಡ್ಬೇಕು. ಮೊದಲು ಗಣೇಶನಿಗೆ ಪೂಜೆಯನ್ನ ಅರ್ಪಿಸ್ಬೇಕು. ಅದಾದ್ಮೇಲೆ ಫಸ್ಟು ವೆಂಕಟೇಶ್ವರ ಸ್ವಾಮಿಗೆ, ರಾಮನಿಗೆ ನಾವು ಪೂಜೆಯನ್ನ ಅರ್ಪಿಸಿ ಅದಾದ್ಮೇಲೆ ರಾಘವೇಂದ್ರ ಸ್ವಾಮಿ ಮುಂದೆ ನಾವು ದೀಪ, ಧೂಪ, ನೈವೇದ್ಯವನ್ನ ತೋರಿಸ್ಬೇಕು. ಅದೇ ರೀತಿ ಈ ದಿನ ನಾವು ಉಪವಾಸವನ್ನ ಇದ್ದು ಪೂಜೆಯನ್ನ ಮಾಡುವಂಥದ್ದು ಬಹಳಷ್ಟು ಪ್ರಯೋಜನಗಳ ತಂದುಕೊಡುತ್ತೆ. ಹಾಗೆ ಒಂದೊತ್ತು ಊಟವನ್ನ ಮಾಡಬಹುದು. ಅಂದ್ರೆ ಮಧ್ಯಾಹ್ನದ ಸಮಯದಲ್ಲಿ ಊಟವನ್ನ ಮಾಡಿ ಇನ್ನ ಬೆಳಿಗ್ಗೆ ಮತ್ತು ರಾತ್ರಿ ನಾವು ಉಪವಾಸವನ್ನ ಮಾಡಿ ಮೂರೂ ದಿನಗಳ ಕಾಲ ಈ ರೀತಿ ನಾವು ಪೂಜೆಯನ್ನ ಮಾಡ್ಬೇಕು. ಕೊನೆಯಲ್ಲಿ ನಾವು ಕಾಯನ್ನ ಒಡೆದು ಮತ್ತೆ ಮಹಾಮಂಗಳಾರತಿಯನ್ನ ಮಾಡ್ಬೇಕು ಸ್ನೇಹಿತರೆ. ಇದೇ ರೀತಿ ನಾವು ಮೂರೂ ದಿನನೂ ಕೂಡ ನಾವು ಪೂಜೆಯನ್ನ ಮಾಡ್ಬೇಕು. ತುಂಬಾ ಸರಳವಾಗಿ ಮನಸ್ಸೋ ಇಚ್ಛೆ ನಾವು ರಾಯರನ್ನ ನಾವು ಬೇಡಿದ್ದೇ ಆದ್ರೆ ರಾಯರ ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ. ಹಾಗೇನೆ ರಾಯರಿಗೆ ತುಪ್ಪದ ದೀಪವನ್ನ ಹಚ್ಚುವಂಥದ್ದು ಈ ದಿನದ ಬಹಳಷ್ಟು ವಿಶೇಷ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ತುಪ್ಪದ ದೀಪವನ್ನ ಹಚ್ಚಿ ರಾಯರ ನಾಮವನ್ನ ಹೇಳುವಂಥದ್ದು, ರಾಯರ ಅಷ್ಟೋತ್ತರವನ್ನ ಹಾಡುವಂಥದ್ದು ತುಂಬಾನೇ ಒಳ್ಳೇದು. ನಾ ಉಪವಾಸವಿದ್ದು ಪೂಜೆ ಮಾಡೋದಾದ್ರೆ ನಮ್ಮ ಇಷ್ಟಾರ್ಥಗಳು ಅತಿ ಬೇಗನೆ ಸಿದ್ಧಿಯಾಗುತ್ತೆ. ಈ ದಿನ ಅಂದ್ರೆ ಮೂರೂ ದಿನನೂ ಕೂಡ ಯಾವುದೇ ಕಾರಣಕ್ಕೂ ಆಹಾರದಲ್ಲಿ ನಾವು ಮಾಂಸಾಹಾರವನ್ನ ಬಳಸುವಂತಿಲ್ಲ, ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ಬಳಸುವಂತಿಲ್ಲ. ಹಾಗೇನೆ ಯಾರೆಲ್ಲ ಈ ಒಂದು ವ್ರತವನ್ನ ಮಾಡ್ತಿರ್ತೀರೋ ಅವರು ನೀವು ಮೂರು ದಿನನೂ ಕೂಡ ಬ್ರಹ್ಮಚರ್ಯವನ್ನ ಪಾಲನೆಯನ್ನ ಮಾಡ್ಬೇಕು. ರಾಘವೇಂದ್ರ ಸ್ವಾಮಿಯ ಫೋಟೋ ಇಟ್ಟು ಈ ವ್ರತವನ್ನ ಮಾಡಿದ್ರೆ ಮೊದಲನೇ ದಿನ ನೀವು ಇಟ್ಟು ಪೂಜೆ ಸ್ಟಾರ್ಟ್ ಮಾಡಾದ್ಮೇಲೆ ಈ ಫೋಟೋವನ್ನ ಯಾವುದೇ ಕಾರಣಕ್ಕೂ ಕೂಡ ಜರುಗಿಸ್ಬಾರ್ದು. ಮೂರು ದಿನನೂ ಕೂಡ ಇದೇ ರೀತಿ ಸಂಕಲ್ಪವನ್ನ ಮಾಡ್ಕೊಂಡು ರಾಘವೇಂದ್ರ ಸ್ವಾಮಿಗಳ ಫೋಟೋಗೆ ಪ್ರತಿನಿತ್ಯವೂ ಕೂಡ ಪೂಜೆಯನ್ನ ಮಾಡ್ಬೇಕು. ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡ್ಬೇಕು ಅಂದ್ರೆ ಮೊದಲನೇ ಮುಹೂರ್ತ ಅಂದ್ರೆ ಸಿಂಹ ಲಗ್ನದಲ್ಲಿ ನಾವು ಪೂಜೆಯನ್ನ ಮಾಡ್ಕೋಬೇಕು. ಅಂದ್ರೆ ಸ್ಥಿರ ಲಗ್ನದಲ್ಲಿ ಮಾಡುವಂತ ಪೂಜೆ ಹೆಚ್ಚಿನ ಶುಭ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಮಂಗಳವಾರ ಪೂಜೆಯನ್ನ ಮಾಡುವಂತರು ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಪೂಜೆಯನ್ನ ಮಾಡ್ಕೊಳ್ಳಿ. ಹಾಗೆ ಪ್ರತಿನಿತ್ಯವೂ ಅಷ್ಟೇ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನ ಮಾಡ್ಕೊಳ್ಳುವಂಥದ್ದು ರಾಯರಿಗೆ ತುಂಬಾನೇ ವಿಶೇಷ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿ ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಅರ್ಧಕ್ಕೆ ನಿಂತ ಕೆಲಸ ಪೂರ್ತಿಯಾಗಲು ಈ ದಿನ ರಾಯರಿಗೆ ಮುಡಿಪನ್ನ ಕಟ್ಟುವಂಥದ್ದು ಬಹಳನೇ ಮುಖ್ಯ. ಹಾಗಿದ್ರೆ ಮುಡಿಪನ್ನ ನಾವು ಯಾವ ರೀತಿ ಕಟ್ಬೇಕು ಅಂತ ನೋಡೋದಾದ್ರೆ ಮೊದಲು ಒಂದು ಹಳದಿ ಬಟ್ಟೆಯನ್ನ ತಗೋಬೇಕು. ಅದ್ರ ಒಳಗಡೆ ಒಂದು ತುಂಡು ತೆಂಗಿನಕಾಯನ್ನ ಇಡ್ಬೇಕು. ಹಾಗೇನೆ ತಾಂಬೂಲ ಇಪ್ಪತ್ತೊಂದು ರೂಪಾಯಿ ದಕ್ಷಿಣೆಯನ್ನ ಇಟ್ಟು ಮೂರು ಬೆರಳಿನಿಂದ ಬರುವಷ್ಟು ಮಂತ್ರಾಕ್ಷತೆಯನ್ನ ಅದ್ರೊಳಗಡೆ ಹಾಕಿ ಅದನ್ನ ನಾವು ಕಟ್ಟಿ ಇಡ್ಬೇಕು. ರಾಘವೇಂದ್ರ ಸ್ವಾಮಿಯಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ಬೇಕು. ನಾವು ಇಂಥ ಇಷ್ಟಾರ್ಥ ಸಿದ್ಧಿಗಾಗಿ ಇಂಥ ಕಾರ್ಯಗಳು ಆಗೋದಕ್ಕೋಸ್ಕರ ಈ ಒಂದು ಮುಡಿಪನ್ನ ಕಟ್ತಿರ್ತೀವಿ. ಎಲ್ಲಾ ಆಸೆ ಆಕಾಂಕ್ಷೆಗಳು ನಿರ್ವಿಘ್ನವಾಗಿ ನೆರವೇರಲಿ, ಸದಾ ನಿನ್ನ ಅನುಗ್ರಹ ನಮಗೆ ಸಿಗಲಿ ರಾಯರೇ ಅಂತ ಬೇಡ್ಕೊಂಡು ಆರೋಗ್ಯ, ಆಯಸ್ಸು, ಕುಟುಂಬದ ಒಂದು ಸಂತೋಷಕ್ಕಾಗಿ ಈ ಒಂದು ಮುಡಿಪನ್ನ ಕಟ್ತಿದೀವಿ. ಭಗವಂತ ನಿನ್ನ ಅನುಗ್ರಹ ನಮ್ಗೆ ಸದಾ ಕಾಲ ಇರುವಂತೆ ನಮ್ಗೆ ಆಶೀರ್ವಾದವನ್ನ ಮಾಡು, ನಮ್ಮ ಇಚ್ಛೆ ಆದಷ್ಟು ಬೇಗನೆ ನೆರವೇರಿಸು ಭಗವಂತ ಅಂತ ಬೇಡ್ಕೊಂಡು ಆ ಒಂದು ಮುಡಿಪನ್ನ ನಾವು ರಾಘವೇಂದ್ರ ಸ್ವಾಮಿ ಮುಂದೆ ಇಟ್ಟು ಮೂರೂ ದಿನನೂ ಕೂಡ ಆ ಒಂದು ಮುಡಿಪಿಗೂ ಕೂಡ ನಾವು ಪೂಜೆಯನ್ನ ಮಾಡ್ಬೇಕು. ಆ ಒಂದು ನಮ್ಮ ಕೋರಿಕೆ ಈಡೇರಿದ ನಂತರ ಅದನ್ನ ಹರಿಯುವ ನೀರಿಗೆ ಬಿಡ್ಬೇಕು ಸ್ನೇಹಿತರೆ. ಈ ರೀತಿಯಾಗಿ ನಾವು ಸರಳವಾಗಿ ಮೂರೂ ದಿನನೂ ಕೂಡ ಗುರು ರಾಘವೇಂದ್ರ ಸ್ವಾಮಿಯ ಆರಾಧನೆಯನ್ನ ಮನೆಯಲ್ಲಿ ಆಚರಣೆಯನ್ನ ಮಾಡೋದ್ರಿಂದ ರಾಯರ ಅನುಗ್ರಹ ನಮ್ಮ ಕುಟುಂಬಕ್ಕೆ ಹಾಗೆ ನಮಗೆ ಆರೋಗ್ಯ, ಆಯಸ್ಸು, ಸಂಪತ್ತು ಸಿದ್ಧಿಯಾಗುತ್ತದೆ. ಜೊತೆಗೆ ರಾಯರ ಅನುಗ್ರಹವೂ ಕೂಡ ಸಿಗುತ್ತೆ. ಆದ್ರಿಂದ ಈ ದಿನ ವಿಶೇಷವಾಗಿ ಯಾರೆಲ್ಲ ರಾಯರ ಅನುಗ್ರಹ ಬೇಕು ಅನ್ನೋರು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಎಂಬ ರಾಯರ ಮೂಲ ಮಂತ್ರವನ್ನ ನಾವು ಜಪಿಸೋದ್ರಿಂದ ನಮ್ಗೆ ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ಇಷ್ಟು ಸರಳವಾಗಿ ಮನೆಯಲ್ಲಿ ಗುರು ರಾಯರ ಆರಾಧನೆಯ ಆಚರಣೆಯನ್ನ ಮಾಡಿದ್ರೆ ಸಾಕು, ಖಂಡಿತವಾಗ್ಲೂ ಕೂಡ ಎಲ್ಲರಿಗೂ ಒಳ್ಳೇದಾಗುತ್ತೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ, ಇನ್ನೂ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ ಸ್ನೇಹಿತರೆ. ಒಂದ್ ನಾಲ್ಕು ಜನಕ್ಕೆ ಈ ಉಪಯುಕ್ತ ಮಾಹಿತಿನ ನಿಮ್ಗೆ ಉಪಯುಕ್ತ ಅಂತ ಅನ್ಸಿದ್ರೆ ಶೇರ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.